ಒಂಚೂರು ಒಂಚೂರೇನು ಅನ್ಯತಾ ಬಾಯ್ಬಿಡಿ ನಮ್ ಜನ ಎಲ್ಲ ಒಂದ್ ಸ್ವಲ್ಪ ಓದ್ಬಿಟ್ಟು ಒಬ್ಬ ಸಾಕ್ಬಿಟ್ರೆ ಮುಗ ಎತ್ಕೋಬಾರ್ದು ಅಂತಾನ ಅವನು ಒಬ್ಬ ಕೇಸ್ ಎಸ್ ಮಾಡ್ಬಿಟ್ರೆ ಮುಗ ತೊಡ ಮೇಲೆ ಕುಡ್ಸ್ಕೋಬಾರದು ಅಂತಾರೆ ಅಂದ್ರೆ ಮಕ್ಕಳನ್ನ ದೂರದಲ್ಲಿ ಇಟ್ಕೊ ಬೆಳೆಸ್ತಾರೆ ಏನೋ ಒಂಥರ ಗೊತ್ತು ಅವ್ರೇ ನೀವು ಹೊರ್ಗಡೆತಲ್ಲ ಅಲ್ಲೂ ಹಾಗೆ ತೋರಿಸೋದು ಒಂಚೂರು ವಿದ್ಯ ಅವರಷ್ಟೇ ಅಲ್ಲ ಒಂಚೂರು ವಿದ್ಯಾವಂತರ ಆಗ್ಬಿಟ್ರೆ ಒಂಚೂರ ಏನೋ ಒಂದು ಒಂದು ಇಂಜಿನಿಯರ್ ಮತ್ತು ಯಾವ್ದೋ ಕಂಪ್ನಿ ಹೊತ್ತ ಅವ್ರು ಅಷ್ಟೇ ಮಕ್ಕಳನ್ನ ಒಂಥರ ಹೆಂಗ್ ಸಾಕ್ತಾರೆ ಅಂತಂದ್ರೆ ಏನೋ ಒಂಥರ ಏನೋ ಒಂಥರ ಅದೊಂಥರ ತರ ಬಿಡಿಯೋದು ಅದ್ ಹೇಳಕ್ಕೆ ಅಸಾಧ್ಯ ಆ ತರ ಬೆಳಸ್ಬಿಟ್ಟೇನತ್ತಲ್ಲ ಮಕ್ಕಳುಗಳಿಗೆ ಯಾರ ತಾವು ಹೇಳ್ಕೊಳಕ್ಕಿಲ್ಲ ಹೇಳ್ಕೊಂಡ್ರೆ ಮೊಬೈಲ್ ತರ ಮೊಬೈಲ್ ಹತ್ರದಲ್ಲಿ ಹೇಳ್ಕೋಬೇಕು ಇದನ್ನ ಮೊಬೈಲ್ ಅನ್ನೋದು ಬಿಟ್ರೆ ತನ್ನ ಮಕ್ಕಳು ತನ್ನ ತಾಯಿ ಹತ್ರ ತನ್ನ ತಂದೆ ಜೊತೆ ಹೇಳ್ಕೊಳ್ವಂತ ಒಂದು ವಾತಾವರಣ ಇಲ್ಲ ಅಂದ್ರೆ ಮನಸ್ಥಿತಿ ಇಲ್ಲ ಅಂತಂದ್ರೆ ನಮ್ಮಗು ಏನಾಗ್ಬೋದು ಮನೆ ಅಧ್ಯಕ್ಷರು ಏನಾಗ್ಬೋದು ಏನಾಗ್ಬೋದು ಅಲ್ವಾ ಅದಕ್ಕೆ ಆ ಮಗುನ ಏನ್ ಮಾಡ್ತಾರೆ ಒಂದು ಬೇರೆಯವ್ರ ಜೊತೆ ಬೆರೆಯಕ್ಕೂ ಬಿಡಲ್ಲ ತಾವು ಕೂಡ ತನ್ನ ಮಗುನ ಮನಸ್ಸನ್ನು ಅರ್ಥ ಮಾಡ್ಕೊಳ್ತಕ್ಕಂಥ ಶಕ್ತಿ ಇರುವುದಿಲ್ಲ ಎರಡು ಇಲ್ಲದೆ ಏನಾಗ್ತವೆ ಆಟೋಮೆಟಿಕ್ ಆಗಿ ಮನೆ ಅಧ್ಯಕ್ಷರೇ ಈ ತರ ಆಗ್ತದೆ ಅದಕ್ಕೆ ದಯಮಾಡಿ ಮಕ್ಕಳಿಗೆ ನಾನು ಹೇಳೋದು ಮಕ್ಕಳನ್ನ ಏನ್ ಮಾಡೋದು ಆಪ್ತ ಈ ಏನು ಸಮಾಲೋಚನೆ ಮಾಡ್ತಾರೆ ಸಾಲಿನಲ್ಲಿ ಈ ಪೇರೆಂಟ್ಸ್ ಮಾಡಬೇಕು ನಿಮ್ ಮಕ್ಕಳಿಗೆ ನೋಡ್ಕೊಳ್ರಪ್ಪ ನೀವು ಅಂತ ನಿಮ್ ಮಕ್ಕಳು ನೋಡ್ಕೊಳ್ರಿ ಈಗ ಅಂತ ಗೌರ್ಮೆಂಟ್ ಸ್ಕೂಲ್ ಆಗಲಿ ಮೇಡಮ್ ಇನ್ನೊಂದು ಸ್ಕೂಲ್ ಎಲ್ಲ ನಮ್ಮ ಮಕ್ಕಳೇ ನಾನು ಅವರು ಅಂತ ಹೇಳುದಿಲ್ಲ ಎಲ್ರು ನಮ್ಮ ಮಕ್ಕಳೇ ಎಲ್ಲರೂ ಈ ಭಾರತದ ಭವಿಷ್ಯನೇ ಎಲ್ಲರೂ ನಮ್ಮ ಭಾರತದ ಭವಿಷ್ಯನೇ ಹಾಗಾಗಿ ಈ ಪೇರೆಂಟ್ಸ್ ನ ಒಂದ್ ಸ್ವಲ್ಪ ನಾವು ಈ ತಿದ್ದುವಂತ ಕೆಲಸನ ನಮ್ಮ ಎಜುಕೇಟ್ ಮಾಡಬೇಕು ಅದನ್ನ ಮಾಡಿದಾಗ ಮಾತ್ರ ಮಕ್ಕಳು ಒತ್ತಡ ಜಾಸ್ತಿ ಆಗುತ್ತೆ ಏನಾಗಿದೆ ಅದ್ ಏನ್ ನನಗೆ ಗೊತ್ತಿಲ್ಲ ಬರೀ ಮಾರ್ಕ್ಸ್ ಹಿಡ್ಕೊಬಿಟ್ಟವ್ರೆ ಅವನು ನೂರು ಮಾರ್ಕ್ಸ್ ತಗೊಂಡ ಇವನ್ ತೊಂಬತ್ ಮಾರ್ಕ್ಸ್ ತಗೊಂಡ ಇವನ್ ಎಂಬತ್ ಮಾರ್ಕ್ಸ್ ತಗೊಂಡ ನೀನ್ ಯಾಕೆ ತಗೊಂಡ ಯಾಕೆ ಬಿಟ್ರೆ ಮಕ್ಕಳಿಗೆ ಆ ಒತ್ತಡ ಬಿಟ್ರೆ ಅವಳಗ್ ಮಕ್ಕಳು ಸಂತೋಷವಾಗಿ ತಮ್ಮ ಬಾಲ್ಯವನ್ನ ಕಳೀತಕ್ಕಂತ ಬೆಳೀತಕ್ಕಂತ ಇದೇ ಇಲ್ಲ ವಾತಾವರಣ ಇಲ್ಲ ವಾತಾವರಣ ಇಲ್ಲ ಇವ್ ಸಿನಿಮಾ ಹೋಯ್ತಾರ ಒಳಗಡೆ ಸೇರ್ಸ್ಬಿಟ್ಟು ಬೀಗ ಹಾಕೊಂಡು ಹೊಡಿತಾರೆ ತರಕಾರಿ ತರಕೋಯ್ತಾರ ಬೀಗ ಹಾಕೊಂಡು ಹೊಟ್ಟಾಯ್ತಾರೆ ಯಾರ ಜೊತೆಗೂ ಬಿಡಲ್ಲ ಅಧ್ಯಕ್ಷರೇ ಯಾರ ಜೊತೆಗೂ ಬಿಡುದಿಲ್ಲ ಇವರು ಅವ್ರ ಅಕ್ಕ ತೆಗೆದ್ರ ಮಕ್ಕಳ ಜೊತೆ ಬಿಡುದಿಲ್ಲ ಅವ್ರ ಅಂಟಂದ್ರ ಮಕ್ಕಳ ಜೊತೆ ಬಿಡುವುದಿಲ್ಲ ಇವೆಲ್ಲ ಏನಾಗುತ್ತೆ ಅಂತಂದ್ರೆ ಮಗು ದೊಡ್ಡವರಾಯ್ತಾರಲ್ಲ ಮನೆ ಅಧ್ಯಕ್ಷರೇ ಸ್ಯಾಡಿಸ್ಟ್ ನೇಚರ್ ಸ್ಯಾಡಿಸ್ಟ್ ನೇಚರ್ ಅಂತವರು ನಮ್ಮ ನಡುವೆನೆ ಸುಮಾರು ಜನ ನಾನು ನೋಡ್ತಾ ಇದ್ದೀನಿ ಸುಮಾರು ಜನ ನೋಡಿದೀನಿ ನಾನು ನಾನು ಹೇಳ್ದಲ್ಲ ಐ ಎ ಎಸ್ ಆದ್ರೆ ಅವನ ಅವ್ರ ಅಪ್ಪ ಅಮ್ಮ ನೋಡಬಾರ್ದು ಅಂತ ಲೆಕ್ಕ ಅವ್ರ ಅಕ್ಕ ತಂಗಿಯರು ನೋಡಬಾರ್ದು ಅಣ್ಣ ತಂದಿರು ಬರಬಾರ್ದು ಇದು ಹೆಂಗೆ ಅಂದ್ರೆ ಶ್ರೀಮಂತಿಗೆ ಗೊತ್ತಲ್ಲ ಒಬ್ಬ ಶ್ರೀಮಂತ ಆದ್ರೆ ನಾಯಿ ಬಿಟ್ರೆ ನಾರು ಹೋಗುದಿಲ್ಲ ಅವ್ರ ನಂಟ್ರಿಶು ಹೋಗುದಿಲ್ಲ ಬೇರೆ ಅವ್ರು ಯಾಕೆ ದೊಡ್ಡವ್ರು ಯಾಕಬೇಕು ಅಂತ ಹಂಗೆ ಅಧಿಕಾರಿ ವಲಯ ಇರ್ಬೋದು ಶ್ರೀಮಂತಗೆ ಇರ್ಬೋದು ಈ ವ್ಯವಸ್ಥೆನಲ್ಲಿ ಈ ವ್ಯವಸ್ಥೆ ಬಾಂಧವ್ಯಗಳನ್ನ ಕಳ್ಕತಾ ಇದ್ದ ಅಧ್ಯಕ್ಷ ಬಾಂಧವ್ಯಗಳನ್ನ ಕಳ್ಕೊತಾ ಇದ್ದೀವಿ ಮನುಷ್ಯತ್ವ ಕಳ್ಕೋತಾ ಇದ್ವಿ ಮನುಷ್ಯತ್ವ ಕಳ್ಕೊತಾ ಇದ್ದೀವಿ ಅದಕ್ಕೆ ನಾನು ಹೇಳೋದೇನು ಮನುಷ್ಯ ಸಂಘ ಜೀವ ಬದುಕಬೇಕು ಸಮಾಜದಲ್ಲಿ ಒಂದಾಗಬೇಕು ಆ ನೇಚರ್ ಬರೋ ಆ ಮಗುನ ನಾವು ತಯಾರು ಮಾಡಬೇಕು ಅದಕ್ಕೆ ಏನು ಮಾಡಬೇಕು ಅದಕ್ಕೆ ಏನು ಮಾಡಬೇಕು ಪೇರೆಂಟ್ಸ್ನ ತಿದ್ದಬೇಕು ಪೇರೆಂಟ್ಸ್ನೇ ತಿದ್ದಬೇಕು ನಾವು ಆ ಕೆಲಸ ಆದ್ರೆ ಮಾತ್ರ ಮನೆ ದೇಕ್ಸ್ರೆ ಇದು ಸಕ್ಸಸ್ ಆಗುತ್ತೆ ಅಂತೇಳಿ ನಾನು ಕೂಡ ಭಾವಿಸ್ತೀನಿ ಇತ್ತೀಚಿನ ದಿನಗಳಲ್ಲಿ ಸರ್ಕಾರನು ಕೂಡ ಬಹಳಷ್ಟು ಒಳ್ಳೆಯ ತೀರ್ಮಾನನ ಈ ಡ್ರಗ್ಸ್ನ ತಂದು ಸಪ್ಲೈ ಮಾಡ್ತಾರ ಅವ್ರನ್ನೆಲ್ಲ ಕೆಲಸನ ಮಾಡ್ತಾ ಇದೆ ಮಾಡ್ತಾ ಇದೆ ಹಾ ಡ್ರಗ್ಸ್ ಪೆಡ್ಲರ್ಸ್ ಅವ್ರಿಗೆ ಯಾವ ಅವ್ರ ಮೇಲೆಲ್ಲ ಕ್ರಮವನ್ನ ಆಗ್ತಾ ಇದೆ ಮನೆ ಅಧ್ಯಕ್ಷರೇ ಹಾ ಸೂಪ ಚಾಕ್ಲೇಟ್ ಚಾಕ್ಲೇಟು ಪೆಟ್ಟಿ ಅಂಗಡಿಗಳು ಮನೆ ಅಧ್ಯಕ್ಷರೇ ಇವೆಲ್ಲವೂ ಇದೆ ಆದ್ರೆ ಮನೆ ಅಧ್ಯಕ್ಷ ಇನ್ನೊಂದೇನು ಅಂದ್ರೆ ಮನೆ ಅಧ್ಯಕ್ಷ ಒಂದೇ ಅವ್ರು ನಾನು ಹೇಳ್ಬಿಟ್ಟು ನಾನು ನಿರ್ಸಿನ ಜಾಸ್ತಿ ಎಳೆಯಕ್ಕೂ ಅಲ್ಲ ಇನ್ನ ಬೇಕಾದ್ರೆ ಮಾತಾಡ್ಬೋದು ಮನೆ ಅಧ್ಯಕ್ಷರೇ ಒಂದು ಆಗ್ಬೇಕು ಮನೆ ಅಧ್ಯಕ್ಷರೇ ಒಂದು ತಮ್ಮ ಗೊತ್ತು ಒಂದ್ ಏನ್ ಒಂದ್ ಮಗುಗೆ ಒಂದ್ ಏನನ್ನೋ ಒಂದ್ ಏಟು ಬಿಟ್ರು ಒಂದ್ ಇದ್ ಮಾಡಿದ್ರು ಅಂದ್ರೆ ಆಲೆ ಮಕ್ಕಳು ಹಕ್ಕಳ ಹಾಕೋ ಬಂದ್ ಸ್ಕೂಲ್ಗೆ ಅನ್ಕೊಳ್ಳಿ ಅವ್ರನ್ನೇನು ಚಿತ್ರವಿಚಿತ್ರವಾಗಿ ಹಾಕ್ಬಿಡ್ತಾರೆ ಇನ್ನೊಂದು ಮಾನವ ಹಕ್ಕಳ ಆಯೋಗ ಅವ್ರು ಯಾರ್ಯಾವ ಆಯೋಗಗಳು ಎಲ್ಲಾ ಎಲ್ಲ ಮುತ್ಕೊಂಡ್ಬಿಡ್ತಾರೆ ಸುಮ್ಮನಿರ್ತಾರಲ್ಲ ಬಂದ್ಬಿಡ್ತಾರೆ ಆ ಮಗುಗ್ ಏನು ಹೇಳಂಗಿಲ್ಲ ಆ ಮಗುಗೆ ಏನು ಹೇಳಂಗಿಲ್ಲ ಅಯ್ಯೋ ನಮ್ಗೆ ಹಿಂಗಲ್ಲ ನಮ್ಗೆ ಹಿಂಗೆಲ್ಲ ಈ ಇದಾರ ನೋಡಿತಿದ್ರು ಅಲ್ಲ ನಾನು ಹೇಳೋದೇನು ಅಂದ್ರೆ ಭೊಜಗೌಡ್ರೆ ಈ ಜನ ಎಲ್ಲ ನೂರ್ ಮಾರ್ಕ್ಸ್ ಇಟ್ಕೊಂಡು ಹೊಂಟೋಗ್ಬಿಟ್ಟವ್ರೆ ನೂರ್ ಮಾರ್ಕ್ಸ್ ನಾನು ಹೇಳೋದು ಮನುಷ್ಯ ಹತ್ರ ಇಟ್ಕಳ್ರಪ್ಪ ಅಂತ ನಿಮ್ ಮನುಷ್ಯರು ಮಾಡ್ರಿ ಮಕ್ಕಳನ್ನ ಮಕ್ಕಳನ್ನ ವಿದ್ಯಾವಂತರು ಮಾಡಿ ಆ ಮಕ್ಕಳಿಗೆ ನಾವೇನ್ ಮಾಡ್ತಾ ಇದ್ದೀವಿ ನೋಡಪ್ಪ ನನ್ನಂಗ ಬೇಡ ನೀನು ಮುಗೀತಿದ್ದಂಗೆ ಕೆಲಸ ತಗೋಬೇಕು ವರ್ಷಕ್ಕೆ ಇಷ್ಟು ಕೋಟಿ ನಿಂಗೆ ದುಡ್ಡು ಬರೋ ಥರ ಆಗ್ಬೇಕು ಆ ಥರ ಕೆಲಸ ಸಿಗ್ಬೇಕು ನೀನು ನೀನು ಡಾಕ್ಟರ್ ಆಯ್ತಿಯಾ ಅದೇ ಥರ ಮಾಡಬೇಕು ಇಂಜಿನಿಯರ್ ಆಯ್ತಿಯಾ ಅದೇ ಥರ ಮಾಡ್ಬೇಕು ಡಾಕ್ಟರ್ ಆದರೆ ಎಷ್ಟು ಜೋ ಉಳಿಸ್ದೆ ಅಂತಲ್ಲ ಎಷ್ಟು ದುಡ್ಡು ಮಾಡಿದೆ ಅಂತ ಇಂಜಿನಿಯರ್ ಆದರೆ ಎಷ್ಟು ಮನೆ ಕಟ್ಟಿದೆ ಅಂತಲ್ಲ ಎಷ್ಟು ಮನೆ ಕೆಡುವುದೇ ಅಂತ ಲೆಕ್ಕ ಇದನ್ನ ನಾವು ಪೇರೆಂಟ್ಸು ಪೇರೆಂಟ್ಸ ಇಷ್ಟಪಟ್ಟು ಮಾಡ್ತಾ ಇದ್ದೀನಿ ಯಾವ ಸರ್ಕಾರಗಳು ಏನು ಮಾಡೋಕ್ಕಾಗುತ್ತೆ ಯಾವ ಸರ್ಕಾರ ಏನ್ ಮಾಡಕ್ಕಾಗುತ್ತೆ ನಮ್ಮ ತಂದೆ ತಾಯಿದರ ಮನಸ್ಥಿತಿ ಇದೆಯಲ್ಲ ಅದು ಬದಲಾವಣೆ ಆಗ್ಬೇಕು ತಮ್ಮ ಮಕ್ಕಳ ಭವಿಷ್ಯ ಇರುವುದು ಈ ಸಮಾಜದ ಸಂಘ ಜೀವಿಯಾಗಿ ಬದುಕಬೇಕು ಈ ಸಮಾಜದ ಅವಕಾಶಗಳ ಉಪಯೋಗ ಮಾಡ್ಕೊಂಡು ಅವರು ಕೂಡ ಸಮಾಜಕ್ಕೆ ವಾಪಸ್ ಕೊಡಬೇಕು ಆ ರೀತಿಯಾದಂತಹ ಒಂದು ವಾತಾವರಣವನ್ನ ತಂದೆ ತಾಯಿದ್ರು ಇಟ್ಟುಕೊಂಡು ಬೆಳೆಸಬೇಕು ಜೊತೆಗೆ ಆ ಮಗು ಏನೇ ಅನ್ಸಿದ್ರು ಕೂಡ ಅದು ಒಳ್ಳೇದಿರು ಕೆಟ್ಟ ಮನೆ ಅಧ್ಯಕ್ಷರೇ ಆ ಮಗು ತಾಯಿ ಜೊತೆ ತಂದೆ ಜೊತೆ ಏಳುವಂತ ವಾತಾವರಣ ಇರಬೇಕು ಹೇಳುವಂತ ವಾತಾವರಣ ಇರಬೇಕು ಅದೇ ಇರುವುದಿಲ್ಲ ಅದು ದೊಡ್ಡ ಪ್ರಾಬ್ಲಮು ಈ ಸ್ಯಾಟಿಸ್ಟೇಚರ್ ಆಗಿ ಬೆಳಿಲಿಕ್ಕೆ ಅದೊಂದು ದೊಡ್ಡ ಪ್ರಾಬ್ಲಮ್ ಆಮೇಲೆ ಮೂವತ್ತೈದು ಮಾರ್ಚ್ ತಗೊಂಡ್ರಲ್ಲ ಕೆಟ್ಟವರ ಮನೆ ಅಧ್ಯಕ್ಷರ ಮೂವತ್ತೈದು ಮಾರ್ಚ್ ತಗೊಂಡ್ರಲ್ಲ ಕೆಟ್ಟವ್ರ ಫೇಲ್ ಆಗಿರಲ್ಲ ಕೆಟ್ಟವ್ರಾ ಏನ್ ಅಧ್ಯಕ್ಷರ ಏನು ದೂರ್ ಮಾರ್ಕ್ಸ್ ತಗೊಂಡ್ಬಿಟ್ರೆ ನೂರ್ ಮಾರ್ಕ್ಸ್ ತಗೊಂಡ್ ಹಾಕ್ಸಿಡಾರ ಹೇಳಿ ಅಧ್ಯಕ್ಷರ ನೀವು ನೋಡಿದಿ ನಾವು ನೋಡಿದೀವಿ ನಿಜ ನಾನು ಹೇಳ್ತಾ ಇರೋದು ಸತ್ಯವಾಗಿ ಹೇಳ್ತಾ ಇದೀನಿ ನಾನು ನಾವು ಮನುಷ್ಯತ್ವ ಕಳಿಸೋದ್ ಬಿಟ್ಬಿಟ್ಟು ಶಿಕ್ಷಣ ಕೊಡೋದ್ ಬಿಟ್ಬಿಟ್ಟು ಈ ನಿಕೃಷ್ಟ ಮನೋಭಾವನೆಯನ್ನ ಹೊಂದಿರತಕ್ಕ ಗಳಾಗಿ ಬರೀ ಹಣನೇ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಕಲಿಸ್ತಾ ಇದ್ದೀವಲ್ಲ ಎಷ್ಟು ಮಟ್ಟಿಗೆ ಸರಿ ಸರಿ ಎಷ್ಟು ಮಟ್ಟಕ್ಕೆ ಸರಿ ಅಧ್ಯಕ್ಷ ಅಲ್ಲೇ ಅಲ್ಲ ಮನೆ ಅಧ್ಯಕ್ಷ ನಾನು ಹೇಳ್ತಾರ ಸರಿ ಅಂತ ಅನ್ಕೊಂಡಿದ್ದೀನಿ ನಾನು ಸರಿ ನಾನು ಸರಿ ಇದೆ ಅಂತ ಅನ್ಕೊಂಡಿದ್ದೀನಿ ಯಾರದೇ ಮಕ್ಕಳಲ್ಲಿ ಮನೆ ಅಧ್ಯಕ್ಷ ನಮ್ಮ ಮಕ್ಕಳಿದ್ದಂಗೆ ಎಲ್ರ ನಮ್ಮ ಮಕ್ಕಳು ನಮ್ಮ ಮಕ್ಕಳೇ ಕೊನೆಗ ಮನೆ ಅಧ್ಯಕ್ಷರೇ ಕೇಳಿ ಬಜಾಗೋಡ್ರೆ ಮೊನ್ನೆ ಒಂದು ಸ್ಕೂಲ್ ಡೇ ಮನೆ ಅಧ್ಯಕ್ಷರೇ ಹೋಗಿದ್ದೆ ಒಬ್ಬರು ಇದೇ ಥರದವರು ತುಂಬ ಚೆನ್ನಾಗಿ ಮಾತಾಡ್ತಾರೆ ಈ ಸ್ಪೀಚ್ ನಮ್ಮ ಮಕ್ಕಳುಗಳಿಗೆ ಈ ತುಂಬ ಚೆನ್ನಾಗಿ ಅವ್ರು ಯಾವ ರೀತಿ ಬದುಕಬೇಕು ಏನು ಜನರ ಬಗ್ಗೆ ಮೋಟಿವೇಶನ್ ಸ್ಪೀಚ್ ಥರ ಅವರು ನನಗೆ ಸಿಕ್ಕಿದ್ರು ನನಗೆ ಸಿಕ್ಕಿದ್ರೆ ಸರ್ ಹೇಗಿದ್ದೀರಾ ಇಲ್ಲ ಅವರಲ್ಲ ಬಿಡಿ ಸರ್ ನೀವು ಹೆಸ್ರುಳದು ಬೇಡ ಅವರಲ್ಲ ಸರ್ ಅವ್ರಿಗೆ ಅರ್ಥ ಆಗ್ಬಿಡ್ತಾರೆ ನಾನು ಈ ಪುಟಾನ ಹಿಂಗೆ ಹೇಳೋಣ ಅಂತ ನನಗೆ ಯಾರು ಹೇಳ್ತೀರ ಅವ್ರಿಗೆ ಸರ್ ಹೆಂಗಿದ್ದೀರ ಚೆನ್ನಾಗಿದ್ದೀನಿ ಸರ್ ಹಾಂ ನಿಮ್ಗೆ ಎಷ್ಟು ಜನ ಮಕ್ಕಳು ಅಂತ ಕೇಳ್ತಾನೆ ಹಿಂಗ ಈಗ ನಾನು ಈ ಥರ ಈ ಥರ ಸರ್ ಸರ್ ನಿಮಗೆ ಅದು ಇಬ್ಬರು ಹೋಗ್ತಾರೆ ಎಲ್ಲಿದ್ದಾರೆ ಸರ್ ಅಮೇರಿಕಾದಲ್ಲಿದ್ದಾರೆ ಯಾಕೆ ಸರ್ ಹಿಂಗೆ ರಾಗ ಹೇಳತಿಲ್ಲ ಇಬ್ಬರು ಹೋಗಲ್ಲ ಭಾಳಷ್ಟು ವರ್ಷಗಳಾಯ್ತು ಈತ್ ಕಡೆ ಏನು ಬರುವಂಥ ಮೈಂಡ್ ಇಲ್ಲ ಬರ್ತಾ ಇಲ್ಲ ಮತ್ತೆ ಇಲ್ಲಾರಿದ ನಾನು ನೆಂಡ್ತಿ ನನಗೆ ಅವಳು ಅವಳು ನಾನು ಜಾಸ್ತಿ ಪರ್ಸೆಂಟೇಜ್ ಮಾರ್ಕ್ಸ್ ತೆಗ್ದದಕ್ಕೆ ಆ ಶಿಕ್ಷೆ ಅವ್ರಿಗೆ ಜಾಸ್ತಿ ಪರ್ಸೆಂಟೇಜ್ ತೆಗಿತರ ಓದ್ಸಿದ್ರಲ್ಲ ಶಿಕ್ಷೆ ಏನ್ ಗೊತ್ತೇನು ಇದು ಮನೆ ಅಧ್ಯಕ್ಷರೇ ಆ ನಿಜ ಸುಳ್ಳ ಮನೆ ನಮ್ ಮಕ್ಕಳು ತಂದೆ ತಾಯಿ ಆಶ್ರಯ ಆಗ್ಬೇಕಲ್ಲ ಮಕ್ಕಳೇ ಮನೆ ಅಧ್ಯಕ್ಷರೇ ನಮ್ಮ ಮಕ್ಕಳುಗಳು ನಾವು ವಯಸ್ಸಾದಾಗ ನಮ್ಗೆ ಆಶ್ರಯ ಆಗ್ಬೇಕಲ್ಲ ನಮ್ಮ ಛತ್ರಿ ತರ ಹಿಡ್ಕೋಬೇಕಲ್ಲ ಇವತ್ತು ಏನಾಗ್ತಾ ಇದೆ ಏನಾಗ್ತಾ ಇದೆ ಎಲ್ಲಿಗೆ ಹೋಗ್ತಾ ಇದ್ವಿ ನಾವು ಇವತ್ತು ರುದ್ರಾಶ್ರಮಗಳು ಯಾಕೆ ಬರ್ತಾವೆ ಯಾರು ಬಿಡ್ತಾವ್ರೆ ಅವಿದ್ಯಾವಂತರು ಬಿಡ್ತಾವ್ರ ಬಿಡ್ತಾರಲ್ಲ ಶ್ರೀಮಂತರು ಐಲಿ ಎಜುಕೇಟೆಡ್ ಕ್ಲಾಸ್ ಮನೆ ಅಧ್ಯಕ್ಷರೇ ಹಾ ನಿ ಚೆನ್ನಾಗಿ ಗೊತ್ತು ಅಂತ ಅಧ್ಯಕ್ಷರೇ ನೀವು ನಾನು ನಾನು ಹೇಳ್ತಾ ಇರತಕ್ಕ ಎಜುಕೇಟೆಡ್ ಕ್ಲಾಸ್ ಒಂದ್ ಕಡೆ ಶ್ರೀಮಂತ್ಗೆ ಇವರೇ ತಗೊಂಡೋಗಿ ಇವ್ರಗಳಿಗೋಸ್ಕರ ಸರ್ಕಾರಗಳು ವೃದ್ಧಾಪ್ಯ ಏನೋ ವೃದ್ಧಾಶ್ರಮಗಳನ್ನ ಮಾಡಬೇಕು ಇವಾಗ ಆತರದ ಪರಿಸ್ಥಿತಿ ಉದ್ಭವವಾಗಿದೆ ಮನೆ ಅಧ್ಯಕ್ಷರೇ ಹ ಹೌದು ಕೊಟ್ಟು ಹ ಆಮೇಲೆ ಈಗ ಏನಾಗಿದೆ ಗೊತ್ತಾ ಮನೆ ಮನೆ ಅಧ್ಯಕ್ಷರೇ ನಾನು ಕೆಲವ್ರನ್ನೆಲ್ಲ ಕೇಳ್ತೀನಿ ನಾನು ಅಯ್ಯೋ ಮಕ್ಕಳೇನು ಏನು ಮಾಡ್ತಾರೆ ಏನು ಗೊತ್ತು ಯಾರಿಗೆ ಗೊತ್ತು ಸರ್ ಕೂಡ ಇಟ್ಕೋತಾ ಇದ್ದೀನಿ ನಾನು ರಿಟೈರ್ಡ್ ಆದಮೇಲೆ ನನ್ನ ಅಕೌಂಟ್ ಅಲ್ಲಿ ಇದ್ರೆ ಯಾವ್ದಾದ್ರು ದಾಸ ಸೇರ್ಕೋಬೋದು ಸರ್ ಅಂತಾರೆ ಕೆಲವರೆಲ್ಲ ಅಲ್ಲ ಎಂತ ಮನಸ್ಥಿತಿ ಮನೆ ಅಧ್ಯಕ್ಷರೇ ಎಲ್ಲಿಗೋ ತಲುಪ್ತಾ ಇದ್ದೀವಿ ನಾವು ಯಾವ ಥರ ಶಿಕ್ಷಣ ಕೊಡ್ತಾ ಇದೀವಿ ನಾವು ಯಾವತ್ತಿ ಶಿಕ್ಷಣ ಕೊಡ್ತಾ ಇದೀವಿ ನಾವು ಯಾವ ಥರ ಶಿಕ್ಷಣ ಮಕ್ಕಳಿಗೆ ಸಿಗ್ತಾ ಇದೆ ಇದ್ರ ಬಗ್ಗೆ ನಾವು ಏನು ಯೋಚನೆ ಮಾಡ್ತಾ ಇಲ್ಲ ಏನು ಮಾಡ್ತಾ ಇಲ್ಲ ನಾವು ಅದಕ್ಕೆ ಇದ್ರ ಬಗ್ಗೆ ಮನ್ಯ ಅಲ್ಲ ಮನೆ ಸಿದ್ದರಾಮಯ್ಯ ಸಿಎಮ್ ಕೂಡ ಇದರಲ್ಲಿ ಹೇಳಿದ್ದಾರೆ ಒಂದು ನೈತಿಕ ಶಿಕ್ಷಣ ಬಜೆಟ್ ಅಲ್ಲಿ ಕೂಡ ಹೇಳಿದ್ದಾರೆ ನಮ್ಮ ಬದು ಬಂಗಾರಪ್ಪರು ಕೂಡ ಅದ್ರ ಬಗ್ಗೆ ಉತ್ಸುಕರಾಗಿದ್ದಾರೆ ಆದ್ರೆ ಅಲ್ಲ ಅಲ್ಲ ಉತ್ಸುಕರಾಗಿದ್ದಾರೆ ದಯಮಾಡಿ ಇದನ್ನ ಮಕ್ಕಳಿಗೆ ಅಷ್ಟೇ ಅಲ್ಲ ಆ ಪರಿಸರವನ್ನ ಒಂದು ಕ್ರಿಯೇಟ್ ಮಾಡಬೇಕು ಅಧ್ಯಕ್ಷರೇ ಪರಿಸರನೇ ಕ್ರಿಯೇಟ್ ಮಾಡಬೇಕು ಪೇರೆಂಟ್ಸ್ ನ ಜೊತೆ ಸೆಪ್ಟೆಂಬ ಮಾಡಬೇಕು ಅವ್ರನ್ನ ಈ ದುಡ್ಡಲ್ಲಿ ಬೆಳೆಸೋದ್ರ ಬದಲು ದುಡ್ಡಲ್ಲಿ ಬೆಳೆಸೋ ವಿದ್ಯೆ ಕೊಟ್ಟು ಮನುಷ್ಯರನ್ನಾಗಿ ಮಾಡ್ತಕ್ಕಂಥ ಮಾನವರನ್ನಾಗಿ ಮಾಡ್ತಕ್ಕಂಥ ಈ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಲ್ಲಿ ಒಬ್ಬರಾಗಿ ಬದುಕ್ತಕ್ಕಂಥ ಎಲ್ಲ ಅವಕಾಶ ಈ ಪ್ರಪಂಚದಲ್ಲಿ ಎಲ್ಲೂ ಇಲ್ಲ ಈ ತರ ಅವಕಾಶ ನಮ್ಮ ಭಾರತದಲ್ಲಿ ಅವಕಾಶ ಪ್ರತಿಯೊಬ್ಬ ಕೂಡ ಅಂಥ ಅವಕಾಶವನ್ನು ಬೆಳೆಸ್ಕೊಂಡು ಒಳ್ಳೆ ವ್ಯಕ್ತಿಗಳಾಗಿ ಈ ಸಮಾಜಕ್ಕೆ ಬರಬೇಕು ಆ ದೃಷ್ಟಿಯಿಂದ ಈ ಸರ್ಕಾರನೂ ಕೂಡ ನಮ್ಮ ಸಮಾಜನೂ ಕೂಡ ಸೇರಿ ಈ ಒಂದು ಮಕ್ಕಳಿಗೆ ಏನು ಯಾವ ರೀತಿ ಶಿಕ್ಷಣವನ್ನು ಕೊಡಬೇಕಾದು ಮತ್ತೆ ತಂದೆ ತಾಯದ ಯಾವ ರೀತಿಯಾದಂಥ ಒಂದು ತಿಳುವಳಿಕೆ ಕೊಡಬೇಕಾದ್ರ ಬಗ್ಗೆ ಒಂದು ನೈತಿಕ ಶಿಕ್ಷಣವನ್ನು ಕೂಡ ಜಾರಿ ತರಬೇಕು ಅಂತೇಳಿ ನಾನು ಮನವಿ ಮಾಡ್ಕೊಂಡು ತಮಗೆ ಅವಕಾಶ ಕೊಡೋದು ಧನ್ಯವಾದ ಮನೆತೆ